ಸಂಸ್ಥಾಪಕ ಅಧ್ಯಕ್ಷರು ದಿವಂಗತ ಮುತ್ತಪ್ಪ ರೈಯವರ ಎರಡನೇ ಪುತ್ರ ರಿಕ್ಕಿ ರೈಯವರನ್ನ ಹತ್ಯೆ ಮಾಡುವ ಪ್ರಯತ್ನ ಮಾಡಿದ ಹಾಗೂ ಶೂಟ್ ಮಾಡಿದ ಆರೋಪಿತರನ್ನ ಕೂಡಲೇ ಪತ್ತೆ ಹಚ್ಚಿ ಘಟನೆಗೆ ಕಾರಣವಾದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಒತ್ತಾಯಿಸಿ ಜಯಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಸುಧೀರ್ ಎಂ ಮುಧೋಳ್ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಯವರ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದರು. ಇನ್ನು ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಸುಧೀರ್ ಎಂ ಮುಧೋಳ್ ಅವರು, ಜಯಕರ್ನಾಟಕ ಸಂಘಟನೆಯ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷ ದಿವಂಗತ ಮುತ್ತಪ್ಪ ರೈಯವರ ಕಿರಿಯ ಪುತ್ರ ರಿಕ್ಕಿ ರೈಯವರ ಮೇಲೆ ದುಷ್ಕರ್ಮಿಗಳು ಗುಂಡು ಹಾರಿಸಿ ಹತ್ಯೆಗೈಯಲು ಯತ್ನಿಸಿದ್ದು ಖಂಡನಾರ್ಹ ಸಂಗತಿಯಾಗಿದೆ. ಈ ಕುರಿತು ಈಗಾಗಲೇ ಎಫ್ಐಆರ್ ದಾಖಲಾಗಿದ್ದು, ಆರೋಪಿತರನ್ನ ವಿಚಾರಣೆಗೆ ಒಳಪಡಿಸಿ ಸಮಗ್ರ ತನಿಖೆ ನಡೆಸಿ ಹತ್ಯೆಗೆ ಸುಪಾರಿ ನೀಡಿದ ಆರೋಪಿಗಳು ಮತ್ತು ಹತ್ಯೆಗೆ ಯತ್ನಿಸಿ ಗುಂಡು ಹಾರಿಸಿದ ಹಂತಕರನ್ನ ಪತ್ತೆ ಮಾಡಿ ಅವರನ್ನ ಕಾನೂನಿನ ಪ್ರಕಾರ ಉಗ್ರ ಶಿಕ್ಷೆಗೆ ಗುರಿಪಡಿಸುವಂತೆ ಈ ಮೂಲಕ ಜಯಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕವು ಅಧ್ಯಕ್ಷರಾದ ಸುಧೀರ್ ಎಂ ಮುಧೋಳ್ ಅವರ ನೇತೃತ್ವದಲ್ಲಿ ತಮ್ಮನ್ನ ಆಗ್ರಹಪೂರ್ವಕವಾಗಿ ಒತ್ತಾಯಿಸುತ್ತೇವೆ ಎಂದರು. ಕರ್ನಾಟಕ ಪೊಲೀಸರು ಇಡೀ ದೇಶದಲ್ಲೇ ದಕ್ಷರಿದ್ದು ನಂಬರ್ 1 ಸ್ಥಾನದಲ್ಲಿದ್ದಾರೆ. ಹತ್ಯೆಗೆ ಒಬ್ಬನೇ ಹಂತಕ ಇದ್ದಾನೆ ಎಂದರೆ ನಾವು ನಂಬಲು ಸಾಧ್ಯವಿಲ್ಲ. ಕನಿಷ್ಠ 2ರಿಂದ 3 ಜನ ಹಂತಕರು ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಶಂಕೆ ಇದೆ. ಅದರಿಂದ ಅವರನ್ನ ಎನ್ಕೌಂಟರ್ ಮಾಡಬೇಕು ಹಾಗೂ ಈ ಕೃತ್ಯದ ಹಿಂದೆ ಇರುವ ನಿಜವಾದ ಆರೋಪಿತರನ್ನ ಗಲ್ಲು ಶಿಕ್ಷೆಗೆ ಒಳಪಡಿಸುವಂತೆ ತಮ್ಮಲ್ಲಿ ವಿನಯಪೂರ್ವಕವಾಗಿ ಒತ್ತಾಯಿಸುತ್ತೇವೆ ಎಂದರು. ಅಲ್ಲದೆ ಈ ಘಟನೆಗೆ ಕಾರಣವಾದ ಕಾಣದ ಕೈಗಳ ಪತ್ತೆಗೆ ಕ್ರಮ ವಹಿಸುವುದರ ಜೊತೆಗೆ ರಿಕ್ಕಿ ರೈ ಅವರಿಗೆ ಸೂಕ್ತ ಪೊಲೀಸ್ ಭದ್ರತೆಯನ್ನು ಒದಗಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಅಗತ್ಯ ನಿರ್ದೇಶನವನ್ನ ನೀಡುವಂತೆ ಈ ಮೂಲಕ ಆಗ್ರಹಪೂರ್ವಕವಾಗಿ ಒತ್ತಾಯಿಸುತ್ತೇವೆ ಎಂದಿದ್ದಾರೆ.
ಜನಕ್ಕೊಂದು ಒಳ್ಳೆಯ ಕೆಲಸ ಮಾಡಬೇಕು, ಜನರಿಗೆ ಯಾರಿಗೆ ಅನ್ಯಾಯ ಆಗುತ್ತೋ ಆ ಅನ್ಯಾಯನ ಎತ್ತಿ ಹಿಡಿಬೇಕಂತೇಳಿ ಮಾಡಿದ್ದಾರೆ. ಅಂಥ ಮಹಾನ್ ವ್ಯಕ್ತಿಯ ಕಿರಿಯ ಮಗರಾದಂಥ ರಿಕ್ಕಿ ರೈ ಅವರನ್ನು ಯಾರೋ ಗೊತ್ತಿಲ್ಲದವರು ಹಂತಕರು ಅವರನ್ನು ವಾಚ್ ಮಾಡಿ ತಡರಾತ್ರಿ ಶುಕ್ರವಾರ ರಾತ್ರಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವರಿಗೆ ಮಣಿಪಾಲ್ ಹಾಸ್ಪಿಟಲಲ್ಲಿ ಅವರು ಇವಾಗ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಕರ್ನಾಟಕ ಸರ್ಕಾರದ, ರಾಜ್ಯ ಸರ್ಕಾರದವರಿಗೆ ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಏನಂತಂದರೆ, ಯಾರು ಹಂತಕರಿದ್ದಾರೆ ಅವ್ರನ್ನ ಕೂಡಲೇ ಬಂಧನ ಮಾಡಬೇಕು ಕೋತಾ ಇದ್ದೀವಿ. ಮತ್ತು ಅದರ ಜೊತೆಗೆ ಮುಂಬರುವ ದಿನದಲ್ಲಿ ರಿಕ್ಕಿ ರೈ ಅವರಿಗೆ, ನಮ್ಮ ಸಂಸ್ಥಾಪಕ ಅಧ್ಯಕ್ಷರ ಮಗರಾದಂಥ ರಿಕ್ಕಿ ರೈ ಅವರಿಗೆ ಬಿಗಿ ಬಂದೋಬಸ್ತ್ ಕೊಡಬೇಕಂತ ಹೇಳಿ ಪೊಲೀಸ್ ಇಲಾಖೆಗೆ ಕೇಳ್ಕೊತಾ ಇದ್ದೀವಿ. ಮತ್ತು ಹೇಳ್ಬೇಕಂದ್ರೆ, ಕರ್ನಾಟಕದ ಪೊಲೀಸ್ ಇಲಾಖೆ ದಕ್ಷ ಇಲಾಖೆ. ಆ ಇಲಾಖೆಯವರು ಈ ಕೇಸನ್ನು ತಡ ಮಾಡದೆ ಇರ್ತಕ್ಕಂಥ ಆರೋಪಿಗಳನ್ನು ಆದಷ್ಟು ಬೇಗ ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆಗೆ ಗುರಿ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಸುಧೀರ್ ಮುಧೋಳ್, ಜಯಕರ್ಣ ಸಂಘಟನೆ, ಧಾರವಾಡ ಜಿಲ್ಲಾ.
ಸರ್, ಇದು ಪ್ರಕರಣ ಆಸ್ತಿಗೋಸ್ಕರ ಆಗಿದೆ ಅಂತ ಕೇಳಿ ಬರ್ತಾ ಇದೆ.
ಆಸ್ತಿಗೋಸ್ಕರ ಆಗೈತಂತೇಳಿ ಎಲ್ಲ ಹೇಳ್ತಾ ಇದ್ದಾರೆ. ಬಟ್ ಆದರೆ ಆಗಿದ್ದೇನೆಂದರೆ ಹಂತಕರಂತೂ ಹತ್ಯೆ ಮಾಡ್ಬೇಕಂತ ವಿಚಾರ ಮಾಡಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯ ಸಮಿತಿಯವರೆಲ್ಲ ವಿಚಾರ ಮಾಡಿಕೊಂಡು ಇವತ್ತು ನಾವು ಈ ಧಾರವಾಡದ ಜಿಲ್ಲಾಧಿಕಾರಿಗೆ ಒಂದು ಮನವಿ ಮಾಡ್ತಾ ಇದ್ದೇವೆ. ಅದೇ ರೀತಿ 31 ಜಿಲ್ಲೆಯಲ್ಲಿಯೂ ನಾವು ಈ ಹೋರಾಟವನ್ನು ಮಾಡಿ ಎಲ್ಲರಿಗೂ ಮನವಿ ಕೊಟ್ಟು ಇರ್ತಕ್ಕಂಥ ಹಂತಕರನ್ನ ಪತ್ತೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. ಗಿರಿ, ಏ ಮುಂದೆ ಬರ್ರಿ.
ನಾವು ಸನ್ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಸನ್ಮಾನ್ಯ ಗೃಹ ಸಚಿವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಯವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಯವರು, ಧಾರವಾಡ ಜಿಲ್ಲೆ, ಧಾರವಾಡ ಮುಖಾಂತರ ಮನವಿ ಪತ್ರ. ವಿಷಯ: ರಾಮನಗರದ ಬಿಡದಿ ಬಳಿ ಜಯ ಕರ್ನಾಟಕ ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷರು ದಿವಂಗತ ಮುತ್ತಪ್ಪ ರೈ ಅವರ ಎರಡನೇ ಪುತ್ರ ರಿಕ್ಕಿ ರೈ ಅವರನ್ನು ಹತ್ಯೆ ಮಾಡುವ ಪ್ರಯತ್ನ ಮಾಡಿದ ಹಾಗೂ ಶೂಟ್ ಮಾಡಿದ ಆರೋಪಿಗಳನ್ನು ಕೂಡಲೇ ಪತ್ತೆ ಹಚ್ಚಿ ಘಟನೆಗೆ ಕಾರಣರಾದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಒತ್ತಾಯಿಸಿ ಪ್ರತಿಭಟನೆ ಕುರಿತು. ಮಾನ್ಯರೇ, ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷ ದಿವಂಗತ ಮುತ್ತಪ್ಪರಾಯರವರ ಹಿರಿಯ ಪುತ್ರ ರಿಕ್ಕಿ ರೈ ಅವರ ಮೇಲೆ ದುಷ್ಕರ್ಮಿಗಳು ಗುಂಡು ಹಾರಿಸಿ ಹತ್ಯೆಗೈಯಲು ಯತ್ನಿಸಿದ್ದು ಖಂಡನಾರ್ಹ ಸಂಗತಿಯಾಗಿದೆ. ಈ ಕುರಿತು ಈಗಾಗಲೇ ಎಫ್ಐಆರ್, ಪ್ರಥಮ ವರ್ತಮಾನ ವರದಿ ದಾಖಲಾಗಿದ್ದು, ಆರೋಪಿತರನ್ನು ವಿಚಾರಣೆಗೆ ಒಳಪಡಿಸಿ ಸಮಗ್ರ ತನಿಖೆ ನಡೆಸಿ ಹತ್ಯೆಗೆ ಸುಪಾರಿ ನೀಡಿದ ಆರೋಪಿಗಳು ಹಾಗೂ ಹತ್ಯೆಗೆ ಯತ್ನಿಸಿ ಗುಂಡು ಹಾರಿಸಿದ ಹಂತಕರನ್ನು ಪತ್ತೆ ಮಾಡಿ ಅವರನ್ನು ಕಾನೂನಿನ ಪ್ರಕಾರ ಗುರಿಪಡಿಸಬೇಕೆಂದು ಈ ಮೂಲಕ ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕವು ತಮ್ಮನ್ನು ಆಗ್ರಹಪೂರ್ವಕವಾಗಿ ಒತ್ತಾಯಿಸುತ್ತದೆ. ಕರ್ನಾಟಕ ಪೊಲೀಸರು ಇಡೀ ದೇಶದಲ್ಲಿಯೇ ದಕ್ಷರಿದ್ದು ನಂಬರ್ 1 ಸ್ಥಾನದಲ್ಲಿದ್ದೇವೆ. ಹತ್ಯೆಗೆ ಒಬ್ಬನೇ ಹಂತಕ ಇದ್ದಾನೆಂದರೆ ನಾವು ನಂಬಲು ಸಾಧ್ಯವಿಲ್ಲ. ಕನಿಷ್ಠ 2-3 ಜನ ಹಂತಕರು ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಶಂಕೆ ಇದೆ. ಆದ್ದರಿಂದ ಅವರನ್ನು ಎನ್ಕೌಂಟರ್ ಮಾಡಬೇಕು ಹಾಗೂ ಈ ಕೃತ್ಯದ ಹಿಂದೆ ಇರುವ ನಿಜವಾದ ಆರೋಪಿ
ಪ್ರತಿಭಟನೆಯಲ್ಲಿ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಸುಧೀರ್ ಎಂ ಮುಧೋಳ್, ಲಕ್ಷ್ಮಣ್ ಬ ದೊಡ್ಮನಿ, ಮಂಜುನಾಥ್ ಸುತ್ತಗಟ್ಟಿ, ಶ್ರೀಕಾಂತ್ ತಳವಾರ್, ಗಂಗಪ್ಪ ದೊಡ್ಮನಿ, ಗಿರೀಶ್ ಮೇಲಿನಮನಿ, ಶಶಾಂಕ್ ದೊಡ್ಮನಿ, ರಾಜು ಚಲವಾದಿ, ದುರ್ಗಪ್ಪ ಹುಬ್ಬಳ್ಳಿ, ರಾಜು ನಾಯ್ಕರ್, ವಿನಾಯಕ್ ಜಿಜಿ, ನಾರಾಯಣ ಮಾದರ್, ಹನುಮಂತ್ ಮೊರಬ್, ಶಬ್ಬೀರ್ ಅತ್ತಾರ್, ರಮೇಶ್ ಅರಳಿಕಟ್ಟಿ, ಜಾಕೀರ್ ಖಾನ್, ಅಕ್ಬರ್ ಹನುಮನಾಳ, ಮುಸ್ತಾಕ ಸಯ್ಯಾದ್ನವರ್, ಸುರೇಶ್ ಹಾದಿಮನಿ, ರಾಘವೇಂದ್ರ ಅನ್ವೇಕರ್, ವಿವೇಕ್ ಗೌಡ ಬಿರಾದರ್, ಚಂದ್ರು ಮಾಮನಿ, ಉಮೇಶ್ ಗುಣಕಿ, ಪವನ್, ಮಂಜುನಾಥ್, ಸೋಮು, ವೈಶಾಖ್, ರಾಹುಲ್, ಸುಧೀರ್ ಸೈಪಾದ್, ಬಸವರಾಜ್ ನಡ್ಕಟ್ಟಿ, ಪರಮೇಶ್ ನಡ್ಕಟ್ಟಿ, ವಿಜಯ್ ಚೌಹಾಣ್, ದರ್ಶನ್ ಗುಳೇದ್, ವಿವೇಕ್ ಸಾದಪ್ಪನವರ್, ವಿಠಲ್ ಕೋಳೆನವರ್, ಅಭಿಷೇಕ್ ಚೌಹಾಣ್, ಕಿಶನ್ ದೊಡ್ಮನಿ, ರಮೇಶ್ ಮಾಯಪ್ಪನವರ್, ಹರೀಶ್ ನಾಯಕ್, ಹರೀಶ್ ಕುಲಕರ್ಣಿ, ಮಂಜು ನಡುವಿನಮನಿ, ಚೇತನ್ ರಿಯಾಸ್ ನದಾಫ್, ಅರುಣ್ ಕಣ್ಗಾವಿ, ಶ್ರೀಕಾಂತ್ ಕುಲಾಲ್, ಪವನ್ ಮಟ್ಟಿ, ಅಜಯ್ ತೆಂಗಿನಮಠ್ ಇನ್ನೂ ಅನೇಕರು ಭಾಗವಹಿಸಿದ್ದರು.